ಸೊ ಇವತ್ತಿನ ರೈಡು ಒಂದು ಸ್ಪೆಷಲ್ ನ್ಯೂಸ್ ಇದೆ. ಯಪ್ಪ, ಟನಲಲ್ಲಿ ಕಿರ್ಚ್ಕೊಳತ್ತಾ ಇದೆ ಗಾಡಿ. ಅವತ್ತಿನ ದಿನಾನೇ ನಿಮಗೆ ಎಕ್ಸಾಸ್ಟ್ ವಿಡಿಯೋ ಅಪ್ಲೋಡ್ ಆಗುತ್ತೆ. ಓಹೋ, Hayabusa ಹೊಸ ಜನ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಯಪ್ಪ ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಸೊ Hayabusaನೆಲ್ಲ ಕ್ಲೀನ್ ಮಾಡಿ ನಿಲ್ಲಿಸಿರೋದು. ಸೊ ಇವತ್ತಿನ ರೈಡು ಒಂದು ಸ್ಪೆಷಲ್ ನ್ಯೂಸ್ ಇದೆ, ಅದೇನು ಅಂತ ರೈಡ್ ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ, ಫಸ್ಟು ಗಾಡಿನ ಹಿಂದೆ ಎತ್ತಿ ಒಂದು ಸ್ವಲ್ಪ ವಾಮಪ್ಗೆ ಬಿಟ್ಬಿಡೋಣ. ಸೊ ಇವತ್ತಿನ ರೈಡು ನಾವು ಕೋಲಾರ ಕಡೆ ಹೋಗ್ಬೇಕಂತ ಇರೋದು. ಸೊ ಟೋಟಲಾಗಿ ಇವತ್ತಿನ ರೈಡ್ ಒಂದು ಸ್ವಲ್ಪ ಜಾಸ್ತಿ ಜನನೇ ಬರಬೇಕಾಯ್ತು, ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ಹಂಗೆ. ರೈಡಿಂಗ್ ಜಾಕೆಟ್ ವೀಡಿಯೋ ಅಲ್ಲಿ ನಾನೆಲ್ಲ ಹೇಳಿದ್ದೆ, ನಾಲ್ಕೈದು ಜನ ಮೆಸೇಜ್ ಎಲ್ಲ ಮಾಡ್ತಾಯಿದ್ರು ಹಿಂಗೆ ರೈಡ್ ಹೋಗೋಣ ಅಂತ. ಸೊ ಆವಾಗ ನಾನು ಫ್ರೀ ಇರಲಿಲ್ಲ. ಈ ರೈಡ್ ಪ್ಲ್ಯಾನ್ ಮಾಡೋವಾಗ ಅವ್ರಿಗೆಲ್ಲ ಟೆಕ್ಸ್ಟ್ ಮಾಡಿದ್ರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ಇವಾಗ ತಕ್ಷಣಕ್ಕೆ ಇಲ್ಲಿಂದ ನಾನು ಮತ್ತು ನಿಖಿಲ್ ಅಂತ ಪರಿಚಯ ಆಗಿದ್ದಾರೆ. ಸೊ ಅವ್ರ ಹತ್ರನೂ ಝೀನೇ ನಾನು ರೆಡಿ ಇರೋದು. ಇನ್ನು ಡೈರೆಕ್ಟಾಗಿ ಕೋಲಾರ ಹತ್ರ ಹೋದ್ಮೇಲೆ ಲಿಖಿತ್ ಮತ್ತು ದರ್ಶನ್, ನಮ್ಮ ತೇಜಸ್ಸು ಬರ್ತಾಯಿಲ್ಲ, ಅವ್ನಿಗೊಂಚೂರು ಸ್ಟಮಕ್ ಅಪ್ಸೆಟ್ ಆಗಿದೆ. ಸೊ ಬನ್ನಿ, ತಡ ಮಾಡ್ದಿರಾ ಫಸ್ಟು ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಸೊ ಗಾಡಿ ವಾರ್ಮಪ್ ಆಗ್ತಾ ಇರಲಿ, ಒಂದು ಎರಡು ಮೂರು ನಿಮಿಷ ಆದಮೇಲೆ ಬಿಡೋಣ. So literally after five minutes Nikhil ಅವರು ಬಂದು. ಸೊ ಬನ್ನಿ, ಫಸ್ಟ್ ಅವ್ರನ್ನ ಮಾತಾಡ್ಸ್ಬಿಡೋಣ. ಸೊ ಇವರೇ ನಿಖಿಲ್ ಅವರು. ಅದೇ ಅದೇ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ರು, ಬ್ಯೂಟಿಫುಲ್ ಸೀನ್ ಏನೋ ನಡೀದೆ, ಸಿಲ್ವರ್ ವಿತ್ ರೆಡ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಫುಲ್ ಸಿಸ್ಟಮ್ ಅಲ್ವಾ ಯಾರು? ಕ್ರೇಜಿ. ಸೊ ಬನ್ನಿ ಕೊಡೋಣ. ಆಲ್ಮೋಸ್ಟ್ ಆಲ್ ಏನು ಓಹೋ ಸಿಕ್ಸ್ ತರ್ಟಿನೇ ಆಗೋಗ್ಬಿಟ್ಟಿದೆ ಟೈಮು. ನಾನು ಅವ್ರಿಗೆ ಹೇಳಿದ್ದು ಫೈವ್ ತರ್ಟಿ ಇಲ್ಲ ಸಿಕ್ಸ್ ಹಂಗೆ ಹೋಗೋದಕ್ಕೆ, ಬಟ್ ಏನು ಮಾಡೋದು, ಚೂರು ಹಂಗೆ ಲೇಟ್ ಆಗೋಯ್ತು. ಸೊ ಹೋದ ವಾರ ತಿಲಕ್ ಅವ್ರು ಬಂದಿದ್ದರು, ಅವ್ರ ಗಾಡಿಯಲ್ಲೂ ಫುಲ್ ಸಿಸ್ಟಮ್ ಯಾರು. ಇವತ್ತು ನಿಖಿಲ್ ಅವರು, ಅವ್ರದ್ದು ಸೇಮ್ ಸಿಸ್ಟಮೇನೆ. ಓನ್ಲಿ ಥಿಂಗ್ ಏನಂದರೆ ಗಾಡಿ ಕಲರ್ ಚೇಂಜು.
ಕ್ರೇಜಿ ಇದೆ ಯಾರೋ, ಹೆವಿ ಲೌಡ್. ಸೊ ನಿಮಗೆ ಲಾಸ್ಟ್ ವೀಡಿಯೋಲ್ಲೇ ಹೇಳಿದ್ದೆ ಹೊಸ ಹೆಲ್ಮೆಟ್ ಹಾಕ್ಕೊಂಡು ಇನ್ನು ವೀಡಿಯೋಸ್ ಬರುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಇನ್ನೂ ಹಳೆ ಹೆಲ್ಮೆಟೇ ಯೂಸ್ ಮಾಡ್ತಾಯಿದ್ದೀನಿ. ಜಸ್ಟ್ because ನಮಗೆ ಅದರಲ್ಲಿ ಆ್ಯಂಗಲ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಬಟ್ ವಿಂಡ್ ನಾಯ್ಸು ತುಂಬ ಇದೆ. ಸೊ ಅದನ್ನೇನು ಏನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದರಿಂದ ಒಂದು ವಾರ ಹಂಗೆ ಕಷ್ಟಪಟ್ಟೆ, ಏನೋ ಹಂಗೆ ಮಾಡಿ ವಿಂಡ್ ನಾಯ್ಸ್ ಬರ್ದಿರೋ ಹಂಗೆ ಮಾಡೋಣ ಅಂತ. ಅದಕ್ಕೆ ಫರ್ರೆಲ್ಲ ತೊಗೊಂಡೆ, ಅದು ಯೂಸ್ಫುಲ್ ಆಗಲಿಲ್ಲ. ಸೊ ಅದಕ್ಕೆ ಹಳೆ ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಆ್ಯಂಗಲ್ ಒಂಚೂರು ಇಂಪ್ರೂವ್ ಮಾಡಿದ್ದೀನಿ, ಒಂಚೂರು ಮೇಲೆ ಇದೆ. ಸೊ ಈ ಆ್ಯಂಗಲ್ ಇವಾಗ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು. ಸೊ ನಿಖಿಲ್ ಬಂದು ನಮ್ಮ ಮನೆ ಸುತ್ತಮುತ್ತನೇ ಇರೋದು, ಏನೊಂದು ಟೂ ತ್ರೀ ಕಿಲೋಮೀಟರ್ಸ್ ಹಂಗೆ. ಸೊ ಅದರಿಂದ ಏನು ತಲೆನೋವಿಲ್ಲ, ಮೀಟಪ್ ಪಾಯಿಂಟ್ ಅದು ಇದು ಅಂತ ಡೈರೆಕ್ಟಾಗಿ ಮನೆಯಿಂದನೇ ಬಿಡ್ಬೋದು ನಾನು. ಸೊ ಇದು ಬ್ರೇಕ್ಫಾಸ್ಟ್ ರೈಡ್ ಹೋಗ್ತಾ ಇರೋದು. ಅದೇ ಕೋಲಾರ ಹತ್ರ ನೋಡ್ತೀರಿ ಆರಾಧ್ಯ ಅಂತ ಇರೋದು. ಬಟ್ ಆರಾಧ್ಯಾಗ ಹೋಗಿ ಹೋಗಿ ಬೇಜಾರಾಗೋಗಿದೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಮುಂದೆ ಎ ಟು ಬಿ ಆಗಿದೆಯಂತೆ, ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಆದಮೇಲೆ. ಸೊ ನೋಡ್ತಾಯಿದ್ದೀರಿ, ಅಕಸ್ಮಾತ್ ಏನಾದರೂ ಆದರೆ ಆ ಲಾಂಗ್ ರೂಟ್ನೇ ಎತ್ಕೊತೀರಿ. ಎ ಟು ಬಿಗೆ ಹೋಗಿ ನೋಡೋಣ. ಇನ್ನು ರೈಡಿಂಗ್ ಮೋಡ್ಸು ನೋಡ್ತಾ ಇರ್ಬೋದು, user one, user two, user ತ್ರೀನೇ ನಾನು ಜಾಸ್ತಿ ಯೂಸ್ ಮಾಡ್ತಾ ಇರೋದು ಈ ನಡುವೆ. ಏನಕ್ಕೆ ಅಂದರೆ ಎ ಬಿ ಸಿಯಲ್ಲಿ ಇ ಬಿ ಆಫ್ ಆಗಿರುತ್ತೆ. ಇ ಬಿ ಬಂದು ಇಂಜಿನ್ ಬ್ರೇಕಿಂಗು. ಸೊ ಇಂಜಿನ್ ಬ್ರೇಕಿಂಗ್ನ ಆನ್ ಮಾಡ್ಕೊಬೇಕಂದ್ರೆ ಎ ಬಿ ಸಿಯಲ್ಲಿ ಆಗ್ತಾಯಿಲ್ಲ. ಸೊ ಅದಕ್ಕೆ ಯೂಸರ್ ಒನ್, ಯೂಸರ್ ಟು ಅಲ್ಲಿ ಆ ಥರ ಕನ್ಫಿಗರ್ ಮಾಡ್ಕೊಂಬಿಟ್ಟಿದ್ದೀನಿ, ನನಗೆ ಹೆಂಗೆ ಬೇಕೋ ಹಂಗೆ. ಸೊ ಇವತ್ತು ಕಂಪ್ಲೀಟಾಗಿ ಯೂಸರ್ ಒನ್ನಲ್ಲೇ ಓಡಿಸೋದು, ಬಟ್ ಇನ್ನು ನಾವು ಹೈವೇಗೆ ಜಾಯ್ನ್ ಆಗಿಲ್ವಲ್ಲ, ಸೊ ಅದರಿಂದ ಯೂಸರ್ ಟು ಅಲ್ಲೇ ಇಟ್ಕೊಳ್ಳೋಣ. ಆಮೇಲೆ ಹೈವೇ ಹತ್ರ ಹೋದ್ಮೇಲೆ ಯೂಸರ್ ಒನ್ಗೆ ಹಾಕೋಣ. ಯಾಕಂದರೆ ಇಂಥ ರೋಡ್ಸ್ಗೆ ಮತ್ತು ಇಂಥ ಟ್ರಾಫಿಕ್ಗೆ ಯೂಸರ್ ಒನ್ ಬೇಕಾಗಿರಲ್ಲ. ಇನಿಷಿಯಲ್ ಥ್ರಾಟಲ್ ಸರಿಯಾಗಿರುತ್ತೆ ಯೂಸರ್ ಒನ್ನಲ್ಲಿ. ಹಾಂ, ಹೆವಿ ಲೋಡ್ ಇದೆ. ಹಯಾಬುಸಾಗೂ ಫೋರ್ ಇಂಟು ಒನ್ ಬರುತ್ತೆ ಆ್ಯರೋ, ಬಟ್ ಆ ಆ್ಯರೋ ಲುಕ್ಕು ಝೀ ನೈನ್ ಹಂಡ್ರೆಡು ಕವಾಸಾಕಿಗಳಿಗೆ ಪ್ರಾಪರ್ ಫಿಟ್ ಇರುತ್ತೆ. ನನ್ನ ಹಯಾಬುಸಾಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅನ್ನಿಸ್ತು. ನೆಕ್ಸ್ಟು ಈ ಗಾಡಿಗೆ ಎಕ್ಸಾಸ್ಟು ಯಾವ್ದು ಹಾಕ್ಸೋದಂತ ಏನು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಯಾವ್ದಾದ್ರು ಒಳ್ಳೆ ಎಕ್ಸಾಸ್ಟ್ ಹಾಕ್ಸ್ಬೇಕು, ನಮಗೆ ನೋಡೋದಕ್ಕೂ ಚೆನ್ನಾಗಿರಬೇಕು, ಒಳ್ಳೆ ಎಕ್ಸಾಸ್ಟ್ ನೋಟು ಇರಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ ಹಾಗೆ ಲೇಟ್ ಆಗುತ್ತೆ. ನೋಡಿ, ಬ್ಯೂಟಿಫುಲ್ ಡೇಟೋನ ಇದೆ, ಕ್ರೇಜಿ ಮಿಷಿನ್ ಅದು.
ಲಾರಿಯವರು ಹೆಂಗಂದ್ರೆ ಹಂಗೆ ಎಳೆದು ಬಿಡ್ತಾರೆ. ರೈಡರ್ಸು ಅಷ್ಟೇ, ಪರವಾಗಿಲ್ಲ ಬಂದಿದ್ದಾರೆ. ಮುಂದೆ ನಮ್ಮ ಯೂಶುವಲ್ ಮೀಟಪ್ ಪಾಯಿಂಟ್ ಹತ್ರ ನಿಲ್ಲಿಸ್ತೀರಿ, ಯಾರೂ ಬರ್ತಿಲ್ಲ. ಬಟ್ ನಾವು ಇನ್ಸ್ಟಾಗ್ರಾಮ್ ಸ್ಟೋರಿ ಅದು ಇದು ಹಾಕ್ಬೇಕಂದ್ರೆ ಒಳ್ಳೆ ಸ್ಪಾಟ್ ಅದೇನೆ. ಇನ್ನು ನಿಮ್ಗೆ ಆ್ಯಂಗಲ್ ಎಲ್ಲ ಹೆಂಗೆ ಬರ್ತಿದೆ ಅಂತ ಎಲ್ಲ ಚೆಕ್ ಮಾಡಬೇಕು. ಹಂಗೆ ನಮ್ಮ ಪ್ಲ್ಯಾನ್ಸ್ ಎಲ್ಲ ಹೆಂಗೆ ಏನು ಎತ್ತ, ಯಾವ ಹೋಟ್ಲ್ ಹತ್ರ ಸ್ಟಾಪ್ ಮಾಡೋದು ಅಂತ ತಿಳ್ಕೊಬೇಕಾಯ್ತು. ಓ HarleyDavidson ಆ್ಯನಿವರ್ಸರಿ ಯಾವುದು ಕ್ರೇಜಿ, ಒಳ್ಳೊಳ್ಳೆ ವೆಹಿಕಲ್ಸ್ ಬಂದಿದೆ, ಎಲ್ಲ ಚಿಕ್ಕಬಳ್ಳಾಪುರ ಕಡೆ ತಿರುಗಿಸ್ತಾ ಇದ್ದಾರೆ. ಸೊ ಬನ್ನಿ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿ ನಮ್ಮ ಪ್ಲ್ಯಾನ್ಸ್ ಎಲ್ಲ ಹೆಂಗೇನು ಎತ್ತ ಅಂತ ಡಿಸೈಡ್ ಮಾಡ್ಕೊಂಡು ಇಲ್ಲಿಂದ ಬಿಡೋದೇನೆ. ಪ್ಲ್ಯಾನ್ ಎಲ್ಲ ಏನು ಎತ್ತ ಅಂತೆಲ್ಲ ತಿಳ್ಕೊಂಡ್ರಿ. ನಿಮ್ಗೆ ಆ್ಯಂಗಲ್ಲು ಅಷ್ಟೇ ಎಲ್ಲ ಕರೆಕ್ಟಾಗಿ ಬರ್ತಾಯಿದೆ, ಚೆಕ್ ಮಾಡಿದೆ. ಸ್ಟೋರಿ ಹಿಡ್ಕೊಂಡೆ, ಆದರೆ ಅಪ್ಲೋಡ್ ಮಾಡಲಿಲ್ಲ. ಇವಾಗ ಜಾಸ್ತಿ ಟೈಮಿಲ್ಲ, ಯಾಕಂದರೆ ಇವಾಗಲೇ ಜಾಸ್ತಿ ಹೊತ್ತು ಕಾಯಿಸ್ಬಿಟ್ಟೆ ನಿಖಿಲ್ ಅವ್ರನ್ನ. ಇನ್ನೂ ಲೇಟ್ ಮಾಡಿದ್ರೆ ಅಷ್ಟೇ ಬೈಕೊಂತಾರೆ ಸರಿಯಾಗಿ. ಯಪ್ಪ, ಟನಲಲ್ಲಿ ಕಿರ್ಚ್ಕೊಳತ್ತೆ ಅದು ಗಾಡಿ. ಅದಕ್ಕೆ ಯಾವ್ದಾದ್ರು ಒಳ್ಳೆ ಆಟೋ ಬ್ಲಿಪ್ಪರು ಕ್ವಿಕ್ ಶಿಫ್ಟರ್ ಹಾಕ್ಸ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ ಓಡಿಸೋದಕ್ಕೆ. ಸೊ ನಿಮಗೆಲ್ಲ ಇಂಟ್ರೋ ಮಾಡುವಾಗ ಒಂದು ಗುಡ್ ನ್ಯೂಸ್ ಅಂತ ಹೇಳ್ತಾ ಇದೆ. ಅದೇನೂ ಅಲ್ಲ, ನಮ್ಮ ಗಾಡಿ ಟೋಟಲ್ ಆಗಿ eight hundred and fifty four kilometres complete ಆಗಿದೆ. ಇನ್ನೇನೊಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಕಂಪ್ಲೀಟ್ ಆಯಿತು ಅಂದರೆ ಮುಗೀತು ಸಾವಿರ. ಸೊ ಇನ್ನೇನಿಲ್ಲ, ಫಸ್ಟ್ ಸರ್ವಿಸ್ ಮುಗೀತು ಅಂದರೆ ನಮಗೆ ಟೋಟಲ್ ಎಕ್ಸ್ಪೆನ್ಸಸ್ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ ಈ ಗಾಡಿದು. ಅದಾದಮೇಲೆ ಫುಲ್ ಪೊಟೆನ್ಷಿಯಲ್ ಇರುತ್ತೆ ನೋಡೋದು, ಯಾವ ಯಾವ ಗೇರಲ್ಲಿ ಹೆಂಗೆ ಹೆಂಗೆ ಇಳಿಯುತ್ತಂತೆಲ್ಲ ತಿಳ್ಕೊಂಬೋದು. ಅದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಇರೋದೇ exhaust. ಸೊ ಫಸ್ಟ್ ಸರ್ವಿಸ್ ಹಾಕಿಸ್ಮೇಲೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಆಲ್ಮೋಸ್ಟ್ ಆಲ್ ನಾವು ನೋಡ್ತಾರೆ exhaust ಎಲ್ಲ ಫೋರ್ ಇಂಟು ಒನ್ನೇ ಇರೋದು, ಫೋರ್ ಇಂಟು ಟೂ ಒಂದಷ್ಟಿದೆ. ನಮಗೆ ಲುಕ್ಕು ಮತ್ತು ಸೌಂಡ್ ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ಒಂದು ಲುಕ್ ಇಷ್ಟ ಆದರೆ ಸೌಂಡ್ ಇಷ್ಟ ಆಗಲ್ಲ, ಸೌಂಡ್ ಇಷ್ಟ ಆದರೆ ಲುಕ್ ಇಷ್ಟ ಆಗಲ್ಲ. ಸೊ ಅದಕ್ಕೆ ಕನ್ಸಿಡರ್ ಮಾಡ್ತಿರೋದು ಫೋರ್ ಇಂಟು ಒನ್ನು. ಸೊ ಹಂಗಂದರೆ ಬೆಂಡ್ ಪೈಪಿಂದ ಫುಲ್ ಬರುತ್ತೆ, ಅದಾದಮೇಲೆ ಎಕ್ಸಿಟ್ ಆಗೋದು ಒಂದೇ ಪೈಪು. ಸೊ ಅದರಲ್ಲಂದೇ ನಮಗೆ ತುಂಬ ಇಷ್ಟ ಆಗೋ ಸೌಂಡು ಇದೆ ಮತ್ತು ಲುಕ್ಸು ಇದೆ. ಬಟ್ ಓನ್ಲಿ ಥಿಂಗ್ ಏನಂದರೆ ಹಯಾಬುಸಾಗೆ ಐಕಾನಿಕ್ ಡ್ಯುವೆಲ್ ಎಕ್ಸಾಸ್ಟು ಹೊಂಟೋಗುತ್ತೆ. ಸೊ ಸಿಂಗಲ್ ಇರುತ್ತೆ, ಅದೊಂದು ಬೇಜಾರು ಅಷ್ಟೇ.
ಬಾ ಬಾ, ಕ್ರೇಜಿ. ಬಾ ಬಾ, ಸಖತ್ ಫುಲ್ ಇದೆ ಯೂಸರ್ ಟೂ ಅಲ್ಲಿ. ಬೇಸಿಕ್ಲಿ ಏನಿಲ್ಲ, ಬಿ ಮೋಡೇನೆ. ಇದರಲ್ಲಿ ಟ್ರಾಕ್ಷನ್ ಕಂಟ್ರೋಲು, ಲಿಫ್ಟ್ ಕಂಟ್ರೋಲು ಮತ್ತು ಎಲ್ಲ ಥರ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಜಾಸ್ತಿ ಇದೆ. ಮೊದಲು ಹೆಂಗಿತ್ತು ರಾ ಸೆಟ್ಟಿಂಗ್ಸ್ ಅಂದರೆ ಯೂಸರ್ ಒನ್ನಲ್ಲಿ ಕ್ರೇಜಿಯಾಗಿತ್ತು. Traction zero, lift control zero, engine braking zero, power ಎಲ್ಲ ಒನ್ನಲ್ಲಿತ್ತು. ಲಿಫ್ಟ್ ಕಂಟ್ರೋಲ್ ಝೀರೋ ಅಂದರೆ ಥ್ರಾಟಲ್ ಕೊಟ್ಟಿದ ತಕ್ಷಣ ವೀಲ್ ಎತ್ಬಿಡುತ್ತೆ ಅಂಥ ಪವರು. ನಾನು ಆ ಕಾನ್ಫಿಗರೇಷನ್ ನೋಡಿಬಿಟ್ಟೆ ಫುಲ್ ಭಯ ಆಗೋಯ್ತು ನನಗಂತೂ. ಅದಕ್ಕೆ ಯೂಸರ್ ಒನ್ನು ಟೂ ತ್ರೀನ ಚೇಂಜ್ ಮಾಡ್ಕೊಂಬಿಟ್ಟೆ. ಇನ್ನು ಎಕ್ಸಾಸ್ಟು ಅಷ್ಟೇ, ನಿಮ್ಮ ಕೈಯಲ್ಲಿ ಬಿಟ್ಟಿರೋದು ಅದು. ಚಾನಲ್ನ ಯಾವಾಗ ಟೂ ತೌಸಂಡ್ ಸಬ್ಸ್ಕ್ರೈಬರ್ ಕ್ರಾಸ್ ಮಾಡಿಸ್ತೀರೋ ಅವತ್ತಿನ ದಿನವೇ ನಿಮಗೆ ಎಕ್ಸಾಸ್ಟ್ ವೀಡಿಯೋ ಅಪ್ಲೋಡ್ ಆಗುತ್ತೆ. ಆಲ್ರೆಡಿ ಇದು ರೈಡಿಂಗ್ ಗೇರ್ ವೀಡಿಯೋಲ್ಲೂ ಹೇಳಿದ್ದೀನಿ. ಓ ಟೈಗರ್ ಹೆವಿ ಫುಲ್ ಇದೆ ಬಿ ಅಲ್ಲಿ, ಸಾರಿ ಯೂಸರ್ ಟೂ ಅಲ್ಲಿ. ಇನ್ನು ಆ್ಯಂಗಲ್ಲು ಅಷ್ಟೇ, ನಿಮಗೆ ಈ ಥರ ಆ್ಯಂಗಲ್ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಅದು ಎಲ್ಲ ಚೆಕ್ ಮಾಡ್ಕೊಂಡು ಇವಾಗ ನಿಲ್ಲಿಸಿದಾಗ. ಸೊ ಮುಂಚೆ ನಿಮಗೆ ಜಾಸ್ತಿ ಟ್ಯಾಂಕ್ ಎಲ್ಲ ಕಾಣಿಸ್ತಾಯಿತ್ತು, ಇವಾಗ ಒಂಚೂರು ರೋಡ್ ಜಾಸ್ತಿನೇ ಕಾಣಿಸ್ತಿರ್ಬೋದು. ಹ್ಞೂ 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 ಬುದ್ಧಿವಂತ ಆ ಕೇಳದೇ ಬಿಟ್ಟ.
ಪಾಪ ಬೇಜಾರೇನಂದರೆ ಕೀಪ್ ಅಪ್ ಮಾಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಇನ್ನು ಫಸ್ಟ್ ಸರ್ವಿಸ್ ಆಗಬೇಕಲ್ಲ, ಅದಕ್ಕೆ ಫಸ್ಟ್ ಸರ್ವಿಸ್ ಒಂದು ಆಗೋದ್ರೆ ಈ ಸ್ಪೀಡ್ ಹೋಗ್ತೀನಿ ಅಂತಲ್ಲ, ಒಂಚೂರು ರೈಡರ್ಸ್ ಬರ್ತಾರಲ್ವ ಜೊತೇಲಿ, ಅವ್ರ ಜೊತೆಲಾದರೂ ಕೀಪ್ ಅಪ್ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ. ಮುಂದೆ ನೋಡಿ ಜಿ ಎಸ್ ಐ. ಹಾಂ ಬನ್ನಿ, ಇಲ್ಲೊಂದು ಸ್ವಲ್ಪ ಲೆಫ್ಟಲ್ಲೇ ಇರೋಣ. ನಮ್ಮದು ಮೀಟಪ್ ಸ್ಪಾಟ್ ಇದೆಯಲ್ವಾ, ಇನ್ನೇನು ಇಲ್ಲೇ ಅನಿಸುತ್ತೆ, ಇಲ್ಲೇನೆ ಬಂತು. ಓ ನಿಖಿಲ್ ಅವ್ರು ಹೊಂಟೋದ್ರು ಒಂಚೂರು ಮುಂದೆ. ಪರವಾಗಿಲ್ಲ ಬನ್ನಿ, ಇಲ್ಲ ಹಾಕೋಣ ಸೈಡಲ್ಲಿ. ಇದು ಪರವಾಗಿಲ್ಲ, ಒಳ್ಳೆ ಲೊಕೇಶನ್ ನಿಲ್ಲಿಸ್ಕೊಳೋದಕ್ಕೆ. ಸೊ ಬನ್ನಿ, ಲಿಖಿತಕ್ಕೆ ಫೋನ್ ಮಾಡಿ ಹೇಳ್ಬಿಡೋಣ, ಆಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಬಿಡೋದೇನೆ. ನೋಡಿ ಲೆಂತ್ ಒಂಚೂರು ಜಾಸ್ತಿ ಆಗುತ್ತೆ ಜಾಕೆಟ್ ಮೇಲೆ ಹಾಕ್ಕೊಂಡ್ರೆ.
ಇಲ್ಲಿ ನೋಡಿ ಈ Hayabusa ಸಖತ್ ಸ್ಪೆಷಲ್ ಇದು. ಫ್ರಂಟಲ್ಲಿ ನೋಡಿ ಕಾರ್ಬನ್ ಫೈಬರ್ ಹೆಡ್ ಲೈಟ್ಸು.
ಎಲ್ಲ ಕಿತ್ಕೊಂಬಂದ್ಬಿಡ್ತು ನನಗಂತೂ, ಸಖತ್ ಕ್ಲೋಸ್ ಕಾಲ್ ಅದಂತೂ. ಅವ್ನು ನೋಡಿದ್ರೆ ಹೈವೇಲಿ
ಏನು ಬ್ರೋ ಅವನು ಲೂಸಾ ಬ್ರೋ ಅವನು?
ಅಯ್ಯಪ್ಪ
ಬ್ರೋ, ನೀವು ಪಾಸ್ ಆದ್ರಲ್ಲ, ನಿಮಗೂ ಅವ್ನಿಗೆ ಇಷ್ಟೇ ಗ್ಯಾಪ್ ಇದೆ.
ಇದ್ದಿದ್ದು ಗೊತ್ತಾಯ್ತು.